ಅಮ್ಮ ಹೇಳ್ರಿ, ನಿಮ್ಮ ಮಗಳ ಹೆಸರೇನು, ನಿಮ್ಮ ಅಳಿಯನ ಹೆಸರೇನು?
ನಮ್ಮ ಮಗಳ ಹೆಸರು ರೋಜಾ ರೀ, ನಮ್ಮ ಅಳಿಯನ ಹೆಸರು ಚಿರಂಜಿ ರೀ. ಮದುವೆ ಆಗ್ಯಾರ ಇಬ್ರು ಪ್ರೀತಿ. ನಿಶ್ಚಯ ಮಾಡೋದೇನು ಮಾಡಿದ್ವಿ ರೀ, ನಮ್ಮ ಮೈದ್ನ ಮಾಡ್ಕೊಂಡಿವ್ರಿ ಅವ್ರ ಅಕ್ಕನ. ಫಸ್ಟ್ ಅವಾಗ ಅಲ್ಲೇ ಬರೋದು ಹೋಗೋದು ಅವ್ರ ಅಕ್ಕನ ತಕ ಇರ್ತಿದ್ನ್ರಿ ಅವನು. ಆಮೇಲೆ ಇಬ್ರು ಇಷ್ಟಪಟ್ಬಿಟ್ರಿ. ನನ್ನ ಮಗಳು ಹತ್ತನೇ ಕ್ಲಾಸ್ ಸಾಲಿ ಓದ್ತಿದ್ಲ್ರಿ. ಆಮೇಲೆ ನಾವು ಜನಗಳಿಗೆ ಗೊತ್ತಾದ್ರೆ ಮತ್ತೆ ಸುಮ್ಮನೆ ನಮ್ದು ಮನೆ ಮನೆಯಾಗಲ್ಲ ಅಂತ ನಾವು ನಿಶ್ಚಯ ಮಾಡಿದೀವಿ ರೀ. ನಿಶ್ಚಯ ಮಾಡಿದ್ಮೇಲೆ ನಮ್ಗೆ ಸ್ವಲ್ಪ ಇಟಂಗಿ ಬಟ್ಟಿ ಇತ್ತು ರೀ ನಮ್ಮದು, ನಮ್ಗೆ ಸ್ವಲ್ಪ ಲಾಸ್ ಆತ್ರಿ. ನಾವು ಈ ಥರ ದುಡಿಯಕ್ಕಂತ ಬೆಂಗ್ಳೂರಿಗೆ ಹೋಗ್ಬಿಟ್ಟಿವ್ರಿ ನಮ್ಮ ಯಜಮಾನ್ರು ಮಕ್ಳು ಕರ್ಕೊಂಡು. ಅಲ್ಲಿ ಕರ್ಕೊಂಡು ಹೋಗಿ ಮದುವೆ ಆದ್ನ್ರಿ. ಮದುವೆ ಆದ್ಮೇಲೆ ನಾವೇನು ಮಾಡಿದ್ವಿ, ಮತ್ತೆ ಮನೆ ಮನ್ಯಾಗೆಲ್ಲ ಎಲ್ಲ ನಿಶ್ಚಯ ಆಗೈತಿ ಇರ್ಲಿ ಬಿಡು, ಮತ್ತು ಮದುವೆ ಆಗ್ಯಾರ ಚೆನ್ನಾಗಿ ಮಾಡ್ಕೊಂಡ್ ತಿಂತಾರ ಅಂತಂದು ಬಿಟ್ಬಿಟ್ಟಿವ್ರಿ ಕೈನ. ಅಲ್ಲಿದ್ರ ಹಂಗ ಚಿತ್ರಹಿಂಸೆನ ಮಾಡ್ತಿದ್ನಿ ರೀ. ಬರೇ ಯಾ ಅವ್ನು ನೋಡ್ತಿ ಇವ್ನು ನೋಡ್ತಿ, ಅವ್ನು ಗುಡ್ಮಕ್ಕಂತಿ ಇವ್ನು ಗುಡ್ಮಕ್ಕಂತಿ, ಇದನ್ನ ಬಿಟ್ಟು ಮತ್ತೆ ಏನು ಜೀವನದಿಲ್ರಿ ಅವ್ರಿಗೆ. ಆಮೇಲೆ ಮಕ್ಳಾಗ್ಯಾರ ಎರಡು. ಹನ್ನೊಂದು ಆರನೇ ಕ್ಲಾಸ್ ಮಗಳು ಸ್ಕೂಲ್ಗೆ ಹೋಗ್ತಾಳ್ರಿ, ಹಾಸ್ಟೆಲ್ನಾಗ ಅದ. ಮಗ ಇವಾಗ ಅಲ್ಲಿ ಬೆಂಗ್ಳೂರಿಗೆ ಕರ್ಕೊಂಡೋಗಿದ್ರಿ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಇದ್ರ ಥರ ಮಾಳ್ಗಿ ಮೇಲೆ ಬಾಡಿಗೆ ಇದ್ರಿ ಅವ್ರ ಮನೆ ಮೇಲೆ. ಅವ್ರು ಗಾರ್ಮೆಂಟ್ಸ್ಗೆ ಹೋಗೋದ್ರಿ ಮಗಳು. ಆಯಪ್ಪ ಕರ್ಕೊಂಬಂದನ್ರಿ ಮನೆಗೆ. ಕರ್ಕೊಂಬಂದ್ಮೇಲೆ ಏನು ಅವ್ನ ಜೊತೆಗೆ ನೀನು ಲಾಡ್ಜ್ಗೆ ಹೋಗಿ ಮಕ್ಕಂದಿದ್ದಿ ಅಂತಂದು ಡ್ರಡ್ಡಾಗ ಏನು ಹಿಡ್ದೀನಿ ನಿನ್ನ ಅಂತಂದು ಚಿತ್ರಹಿಂಸೆ ಮಾಡಿ ಹೊಡೆದ್ಬಿಟ್ಟನ್ರಿ. ಇದೆಲ್ಲ ಮಕ ಪಕ್ಕ ಎಲ್ಲ ಕಿತ್ಕೊಂಡೋಗಿ ತಲೆ ಪೆಲಿ ಎಲ್ಲ ಹೊಡೆದೈತ್ರಿ.
ಮಗಳು ನಿಮ್ಮ ಜೊತೆಗೆ ಇರ್ತಿಲ್ಲ, ಅವ್ರ ಜೊತೆಗೆ ಇದ್ದಾರೆ?
ಅವ್ರ ಜೊತೆಗೆ ಅದಾಳ್ರಿ, ಗಂಡನ ಜೊತೆಗೆ ಅದಾಳ್ರಿ.
ಹ್ಮ್.
ಬೆಂಗ್ಳೂರ್ಗೆ ಹೋಗ್ಯಾರ್ರಿ ಅವ್ರು ದುಡ್ಯಾಕ.
ಎಷ್ಟು ದಿನ ಆತ್ರಿ ಈಗ ಬೇರೆ ಆಗಿ?
ಇವಾಗ ಒಂದು ಎರಡು ತಿಂಗಳನ ಆತ್ರಿ.
ಅಷ್ಟ ಬೇರೆ ಆಗಿ.
ಹ್ಞೂ, ಇವಾಗ ಎರಡು ತಿಂಗಳ ಮೂರು ತಿಂಗಳು ಆಗೈತ್ರಿ.
ಹಾಂ. ಹ್ಮ್.
ನಾವು ಮತ್ತೆ ಸರ್ ಇವ್ರು ಇದಿಷ್ಟ ಪಂಚಾಯತಿ ಸಗ್ಗಿ ಸರ್ ಆಗೈತ್ರಿ. ಅಲ್ಲೇ ಮುಡ್ರಾಬಾದ್ನಾಗ ಕೇಸ್ ಸಮೇತಿಗೆ ಹಾಕ್ಯಾಳ್ರಿ.
ಹ್ಮ್.
ಹಾ, ಡೈವರ್ಸ್ಗೆ ಹಾಕಿ ಅಂತ ನಾನಂತ ಬಂದು ಒಂದ್ ವರ್ಷದ ತನ ಮನ್ಯಾಗ ಕುಂತ್ಕೊಂಡು ಮತ್ತೆ ಊರಾಗೆಲ್ಲ ಜನಗಳು ಕರ್ಕೊಂಡು ಪಂಚಾಯತಿ ಮಾಡಿ ಈ ತರ ಪಂಚಾಯತಿ ಮಾಡಾದ್ರಿ ಕಳ್ಸದ್ರಿ. ನಿಮ್ ತಮ್ಮನ್ ಚುಚ್ಚುತ್ನು, ನಿಮ್ಮ ಅಪ್ಪನ್ ಚುಚ್ಚುತ್ನು, ನಿಮ್ ತ ನಿಮ್ ತಾಯಿನ ಸಾಯ್ಬಿಡ್ತೀನಿ, ನಿಮ್ ತಮ್ಮನ್ ಸಾಯ್ಬಿಡ್ತೀನಿ, ನಿಮ್ಮ ಅಕ್ಕ ತಂಗಿಯರ್ ಜೀವನ ಹಾಳು ಮಾಡ್ತೀನಿ. ಬರೀ ಇದಾರೆ ಅವ್ನ್ ತಕ್ಕಿರೋದು.
ಎಷ್ಟು ವರ್ಷ ಸಂಸಾರ ಮಾಡ್ಯಾರ?
ಹ್ಮ್ ಇವಾಗ ಒಂದ್ ಹನ್ನ ಹನ್ನೊಂದು ವರ್ಷ ಆತ್ರಿ ಮದುವೆ ಆಗಿ ಅವ್ರದ್ದು.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಪ್ರೀತಿ ಮಾಡಿ?
ಮೊದ್ಲೇ ಚಂದ ಇದ್ರಿ.
ಯಾ ಚಂದ ಇಲ್ರಿ ಮದ್ವಿ ಮಾಡ್ಕೊಂಡಾಗ ಎರಡ್ ತಿಂಗಳು ನಾಲ್ಕೈದು ತಿಂಗಳು ಚೆನ್ನಾಗಿದ್ರಿ, ಅವಲಿಂದ ಇದ ಇದಾಗ ಇದಾರೆ.
ಇವತ್ತೇನಾತ್ರಿ?
ಇವತ್ತು ನಾವು ಕೇಸ್ ಮಾಡ್ತೀನಿ ಅಂದ್ರಿ, ಮಗಳು ಡೈವರ್ಸ್ ಅಂತ ಅಂದ್ಲು. ಬ್ಯಾಡ ಅಂತಂದ್ರು. ಮಕ್ಳು ಅದಾವು ನೋಡೋಣ ಇರು ಚೆನ್ನಾಗ್ ಅಕ್ಕನ ಏನ ಅಂದ್ರ, ಇಲ್ಲ ನಾನು ಚಿತ್ರಹಿಂಸೆ ತಾಳಲ್ಲ, ನೀವು ಕರ್ಕೊಂಡ್ ಹೋದ್ರು ಮನ್ಯಾಗ ಇಟ್ಕೊನಲ್ಲ, ಜನಗಳು ಮತ್ತೆ ಕೇಳಿ ನಾನು ಊರಿಗೆ ಕಳಿಸ್ಬಿಡ್ತೀರಿ, ನಾನು ಅದ್ ಜೊತೆ ಬಾಳೆ ಮಾಡಲ್ಲ, ನಾನು ಕೇಸ್ಗೆ ಹಾಕ್ಯಂದಿನಿ, ಬರ್ತೀರಿ ಹಂಗ ಅಟೆಂಡ್ ಆಗೋದೈತಿ ಇವತ್ತು, ಮತ್ತೆ ಬರ್ರಿ ತಂದೆ ತಾಯಿ ಕೇಳ್ತಾರ ಅವ್ರು ಅಂತಂದ್ರಿ. ನಾವ್ ಬರಲ್ಲ ಅಂದಿವ್ರಿ. ಆದ್ರ ಲಾಯರ್ ಇಲ್ಲ ಬರ್ರಿ ಅಮ್ಮ ಮತ್ತೆ ನೀವು ಬರ್ಬೇಕು ಅಂತಂದ್ರಿ. ಬಂದಿವ್ರಿ. ಬಂದ್ಮೇಲೆ ಅವ್ನ ಕರೆಕ್ಟ್ ಕಳ್ಸ್ಯಾರ್ರಿ ಅವ್ರು. ಇಲ್ಲಿ ಮಾತಾಡ್ಬೇಕು, ಅವ್ರ ತಂದೆ ತಾಯಿ ಬಂದಾರ ಮತ್ತೆ ಫ್ಯಾಮಿಲಿ ಮ್ಯಾಟ್ರ್ ಮಾತಾಡ್ಬೇಕು ಬಾ ಅಂತ ಕರೆದ್ರಿ ಅವ್ರನ್ನ. ಬಂದ್ರಿ ಅವ್ನ ಒಳಕ. ಲಾಯರ್ ಮೇಡಮ್ ಹೊರಗೆ ಹೋಗಿದ್ರಿ. ಬಂದ್ಗಡ್ಲೇನು ನೀರಿನ ಬಾಟ್ಲಿ ತಾದ್ರ ದಿವ್ಸ ತೆಗ್ದು ಹಿಂದ್ಲಾಸಿನ ಬಂದು ನಾವು ಮೂವರು ಕುಂತ್ಕೊಂಡಿವ್ರಿ, ತಂದೆ ಮಕ್ಕಳು ತಾ ಮಗಳು. ಹಂಗ ಹಿಂದ್ಲಾಸಿನ ಬಂದು ಪೆಟ್ರೋಲ್ ಹಾಕ್ಬಿಟ್ನ್ರಿ. ಪೆಟ್ರೋಲ್ ಹಾಕಿ ಹಚ್ಚಕ್ ಹೋಗ್ಬಿಟ್ನ್ರಿ. ಅವಾಗ ನಾ ನಮ್ಮ ಯಜಮಾನ್ರು ಹಿಂಗ್ ತಳಕ್ ಹೋದ್ರಿ, ಅವ್ರು ಲಾಯರ್ ಬಂದು ಹಿಡ್ಕೊಂಡ್ ಎಲ್ಲಾರು ಹಿಡ್ಕೊಂಡ್ ಗಟ್ಲೆನ ಹಂಗ ಮಗಳು ಪರ್ಯಾಯ ಆಗ್ಬಿಟ್ಲ್ರಿ, ಒಳಕ್ ಹೋಗ್ಬಿಟ್ಲ್ರಿ. ನಮ್ಮ ರೂಮ್ನಾಗ ಕರ್ಕೊಂಡ್ ಹೋದ್ರಿ.
ಈಗೇನು ಕೇಸ್ ಮಾಡ್ತೀರಾ?
ಕೇಸ್ ಮಾಡಿತ್ತು ರೀ ನಾವು. ನಮ್ ಜೀವದ ಬೆದರಿಕೆ ಭಾಳ ಐತ್ರಿ. ನಮ್ಮ ಮಗ್ಗ ನಮ್ಮ ಮಗ ಒಟ್ಟ ನಮ್ಮ ಮಗನ ಮೇಲೆ ಜಿದ್ರೆ, ನಮ್ಮ ಮಗನ ಮೇಲೆ ನಮ್ಮ ಮನೆಯವ್ರ ಮೇಲೆ ಅವ್ರಿಬ್ರನ್ನೂ ಸಾಯ್ಬಿಡ್ತೀನಿ ಅಂತನ್ರಿ.
ನಿಮ್ಮ ಹೆಸರು?
ಇಲ್ಲ ಐತ್ ನೋಡ್ರಿ, ಈಡ ಕಳ್ಸ ನಿಮ್ ತಮ್ಮನ್ ಸಾಯ್ಬಿಡ್ತೀನಿ, ನಿಮ್ ತಮ್ಮನ್ ಲಗ್ನ ಮಾಡಿ ಕೊಡಗಲ್ಲ, ನಿಮ್ ತಮ್ಮ ಹೆಂಗ್ ಸಂಸಾರ ಮಾಡ್ತಾನ ಮದ್ವಿ ಮಾಡ್ಕೊಂಡ್ ಈಗ ಮದ್ವಿ ಮಾಡಕತ್ತೀರಿ ಮಗ್ಗ. ಹ್ಮ್, ಬರೀ ಇದನ್ನ ಹೇಳ್ತಾನ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತಮ್ರಿ.